ಬೇಗ ಬಾ ಕನಕ, ಕರ್ಕ ಬರ್ರಪ್ಪ. Kanaka madam, come on come on. ಎಲ್ಲ ಮನೆ ಕೊಟ್ಟಿರ್ಗಾರ ಮೇಮ. ಕನಕ
ಏನ್ ಕೃಷ್ಣ, ಮನೆ ಹುಡಿಕೊಂಡು ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ?
ಕನಕ, ಬಾಡಿಗೆ ದುಡ್ಡು ಇಸ್ಕೊಂಡಾಗ ಮತ್ ಬಂದೆ.
ಹೌದಾ?
ಓ ಕನಕ,
ಅಲ್ಲ ಕೃಷ್ಣ, ಆಗ್ಲೇ ಕೇಬಲ್ ಕನೆಕ್ಷನ್ ಕೊಟ್ಟು ಒಂದು ತಿಂಗಳಾಗೋಯ್ತಾ, ಗೊತ್ತೇ ಆಗ್ಲಿಲ್ಲ ನೋಡು. ಕೃಷ್ಣ, ಹೇಗಿದ್ರು ಅಂಗನವಾಡಿ ದುಡ್ಡು ಇನ್ನೂ ಬಂದಿಲ್ಲ, ಅದ್ ಬಂದ ತಕ್ಷಣ ನಿನಗೆ ಕೊಟ್ಬಿಡ್ತೀನಿ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡ ಕೃಷ್ಣ.
ಏ ನಾನೇ ಯಾಕೆ ಬೇಜಾರು ಮಾಡ್ಕೊಳ್ಳಿ ಕನಕ, ನೀನ್ ಕೊಡುವ ಯಾವಾಗಾರ. ಓ ಕನಕ,
ಹಾ,
ಕನಕ, ಕೇಬಲ್ ಚೆನ್ನಾಗಿ ಬರ್ತಾ ಇದೆ ಕನಕ.
ಕೇಬಲ್ ಹೇಗ್ ಬರ್ತಾ ಇದೆ? ಓ, ಕೇಬಲ್ ಏನೋ ತುಂಬಾ ಚೆನ್ನಾಗೇ ಬರ್ತಾ ಇದೆ, ಆದ್ರೆ ಏನ್ ಮಾಡೋದು, ಕರೆಂಟೇ ಸರಿಯಾಗಿರೋದಿಲ್ಲ, ಅವಾಗ ಅವಾಗ ಹೋಗ್ತಾನೆ ಇರುತ್ತೆ, ಅದಕ್ಕೆ ನೋಡ್ದಾಗೆ ಆಗೋದಿಲ್ಲ. ಅದ್ ಸರಿ, ನಿನ್ನಿಂದ ಒಂದು ಹೆಲ್ಪ್ ಆಗ್ಬೇಕಾಗಿತ್ತು, ಮಾಡ್ತೀಯಾ ಕೃಷ್ಣ?
ಏ ನೀ ಕೇಳದೆ ಹೆಚ್ಚ, ನಾ ಮಾಡದೆ ಹೆಚ್ಚ. ಅದೇನು ಬೇಗ ಹೇಳು ಕನಕ.
ಅಷ್ಟೊಂದು ಅರ್ಜೆಂಟಲ್ಲಿ ಇದೆಯಾ? ಏನಿಲ್ಲ ಕಣೋ ಕೃಷ್ಣ, ಮೊನ್ನೆ ತಾನೇ ಒಂದು ಹೊಸ ಮಂಚ ತಗೊಂಡಿದ್ನಾ, ರಾತ್ರಿ ಅದ್ರ ಮೇಲ್ ಮಲ್ಕೊಂಡ್ರೆ ಸಾಕು, ಯಾಕೋ ಗೊತ್ತಿಲ್ಲ ಒಂದೇ ಸಮನೆ ಕೊಯ್ಯ ಕೊಯ್ಯ ಅಂತ ಸೌಂಡ್ ಬರುತ್ತೆ. ಅದಕ್ಕೆ ಎಲ್ಲೋ ನಟ್ಟು ಬೋಲ್ಟು ಲೂಸ್ ಆಗಿರ್ಬೇಕು, ಒಂಚೂರು ಟೈಟ್ ಮಾಡ್ಕೊಡ್ತೀಯಾ?
ಕನಕ, ನೀನು ಮಂಚ ಕೊಯ್ಯ ಕೊಯ್ಯ ಅಂತ ಸೌಂಡ್ ಬಂದಾಗ್ಲೇ ಅನ್ಕಂಡೆ ನಿನಗೆ ಮದುವೆ ಏಜು ಮೀರೋಗದೆ ಅಂತ.
ಆ
ಆದ್ರೆ ಸರಿ ಕನಕ, ನನ್ನ ಹತ್ರ ಸ್ಪಾನರ್ ಇಲ್ವಲ್ಲ
ಅಲ್ಲ ಕಣೋ, ಕೇಬಲ್ ಕೆಲಸ ಮಾಡಕ್ ಹೋಗ್ತೀನಿ ಅಂತ ಹೇಳ್ತೀಯಾ, ಒಂದ್ ಸ್ಪ್ಯಾನರ್ ಇಟ್ಕೊಳಕ್ ಆಗಲ್ವೇನೋ ನಿನ್ಗೆ? ತಗೋ, ಇಲ್ಲಿದೆ ತಗೋ.
ಕನಕ.
ಆ
ಇದೇನೆ ಇದು ಎಲ್ಲ ಮಂಡದ್ ಕೂತದಲ್ಲೇ.
ಅಲ್ಲಿ ನಿಂತಿದ್ದಾನಲ್ಲ ಅವನೇ ಕೊಟ್ಟಿದ್ದು ಅದನ್ನ,
ಅವನು ಎಲ್ಲೆಲ್ಲ ತಗುಳಿಸ್ಬಿಟ್ಟವನೆ, ಅದಕ್ಕೆ ಮಂಡದ್ಕೊಬಿಟ್ಟದೆ.
ಇರ್ಬೋದು, ಅದಕ್ಕೆ ಹಂಗ ಆಡ್ತಾ ಇರೋದವನು.
ಏಯ್ ಸರಿ ಮುದೇವಿ, ಸರಿ ಕೊಡ ಚೆನ್ನಾಗಿರ್ದ
ಸರಿ, ಅದ್ ಯಾರ್ದಾದ್ರೂ ಆಗಿರ್ಲಿ, ಹೋಗ್ ಮೊದ್ಲು ಟೈಟ್ ಮಾಡೋಗು.
ಕನಕ.
ಹಾ,
ಅಯ್ಯೋ
ಏ ಅಯ್ಯೋ ರಾಮ, ಏನು
ಕನಕ ಇದೇನೆ ಟೈಟ್ ಆಯ್ತಲ್ಲ, ಎಲ್ಲೆಲ್ಲಿ ಹೋಗಿತ್ತೆ ಇದು?
ಈ ತರ ಮಲ್ಕೊಂಡ್ರೆ ಟೈಟ್ ಆಗುತ್ತಾ? ಒಳಗಡೆ ನುಗ್ಗು.
ಅಯ್ಯೋ ಕನಕ, ನುಗ್ತಾವ್ನಿ ನುಗ್ತಾವ್ನಿ ಕನಕ.
ಏ ಒಳಗಡೆ ಒಳಗಡೆ ನುಗ್ಗು.
ಅಯ್ಯೋ ಕನಕ, ಟೈಟ್ ಮಾಡ್ತಾವ್ನಿ ಕನಕ. ಕನಕ ಇದೇನೇ ಇದು ಹಿಂಗ್ ಕಟ್ಕೊಂಡದೆ?
ಏ ಏನು?
ಅಯ್ಯೋ ದುಂಬು ದುಂಬು ಕಣೆ ದುಂಬು.
ಏ ಅದೇನಾದ್ರೂ ಕಟ್ಕೊಳ್ಳಿ, ನೀನ್ ಟೈಟ್ ಮಾಡು ಸುಮ್ನೆ.
ಕನಕ ಅಯ್ಯೋ ಮಾಡ್ತಾವ್ನಿ ಮಾಡ್ತಾವ್ನಿ, ಎಷ್ಟ್ ತಿರುಸ್ರು ಟೈಟ್ ಆಯ್ತಲ್ಲ ಕರೆ. ಇದೇನಿದು ಪಚ್ಕ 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 ಅಂತ ಅದೇ?
ನಿನಗೆ ತಿರುಗ್ಸಕ್ ಬರ್ತಾ ಇಲ್ಲ ಅಂತ ಹೇಳು.
ಅಯ್ಯೋ ಕೊಟ ಕೊಟ ಪಚ್ಕ ಪಚ್ಕ. ಕನಕ ಎಲ್ಲ ನಿಂತೋಯ್ತು
ಏನಾಯ್ತು?
ನಿಂತೋಯ್ತು.
ಬಾ ಮಂಜು.
ಏನ್ ಕನಕ ಇದು ಅನ್ಯಾಯ ಅಲ್ಲ?
ಯಾಕೆ
ನನ್ನ ಹತ್ರ ಸ್ವಾನ ಇಸ್ಕ ಬಂದು ಇನ್ನೊಬ್ಬರ ಹತ್ರ ಟೈಟ್ ಮಾಡಿಸ್ಕೊತಾ ಇದೆಯಲ್ಲ, ಇದು ನ್ಯಾಯವೇ? ಇದು ಧರ್ಮವೇ?
ಮಂಜು? ಅದೇನಾಯ್ತು ಗೊತ್ತಾ? ನಾನು ಸುಮ್ನೆ ಮನೇಲಿದ್ನಾ, ಅದೇ ಟೈಮಿಗೆ ಕೇಬಲ್ ಕೃಷ್ಣ ದುಡ್ಡಿಸ್ಕೊಂಡು ಹೋಗೋದಿಕ್ಕೆ ಅಂತ ಬಂದ.
ಹಾ ಹಾ
ಅವನ ಹತ್ರ ಸ್ವಲ್ಪ ಟೈಟ್ ಮಾಡ್ಕೊಡು ಅಂತ ಹೇಳಿದೆ, ಅದಕ್ಕೊಂದು ಟೈಟ್ ಮಾಡ್ತಾ ಇದ್ದ. ಅದಕ್ಕೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತೀಯಾ?
ಅನ್ಕೊಂಡೆ ಕನಕ, ನಾನು ಹೀಗೆ ಅನ್ಕೊಂಡೆ, ಒಳ್ಳೆ ಕೊತ್ತಿ ಮರಿತರ ಮಂಚು ಕೆಳಗಡೆ ಕೊಯ್ಯ ಕೊಯ್ಯ ಅಂತ ಶಬ್ದ ಬಂದಾಗೆ ಅನ್ಕೊಂಡೆ, ಈ ಕಿತ್ತೋ ನನ್ನ ಮಗ ಕೇಬಲ್ ಕೃಷ್ಣ ಅಂತ.
ಲೇ ಲೇ ಕಪಿ ಮುಂಡೆದೆ ಅಲ್ಲ ಕಲ, ಅವಳದು ಲೂಸ್ ಆಗದೆ, ನಾನು ಟೈಟ್ ಮಾಡ್ತಾವ್ನಿ. ನಿಂದೆ ನಾ ಮಧ್ಯದಲ್ಲಿ ಸಿಕ್ಕಾಕ ಬರೋದು?
ಅಂತಮ್ಮ ಯಾವ್ದನ್ನಪ್ಪ ತೋರಿಸ್ದೆ?
ಟೈಟ್ ಮಾಡೋದಾ
ಅದೇ ನಿಮ್ಮ ಅವಂಗ ಹೇಳ್ಬಿಟ್ಟು ಬಂದಿದೆ ಬೆಳಗ್ಗೆ ಮನೆಗ್ ಬರ್ತೀನಿ ಅಂತ.
ಟೈಟ್ ಮಾಡೋದಾ?
ಲೇ ಕೇಬಲ್ ಕೃಷ್ಣ, ಕನಕ ಪಾಕ್ತಾಳೋಡ ಅಂತ ಪವರ್ ತೋರ್ಸ್ಬೇಡ ಕಣಲೇ. ನಿನಗೇನಾದ್ರು ತಾಕತ್ತು ಅಂತಿದ್ರೆ, ನಿಜವಾದ ಗಂಡಸಾದ್ರೆ, ನಿಜವಾದ ಬೀಜ ಒತ್ತಿದ್ರೆ ನನ್ನ ಸ್ವಾನ ಕೊಟ್ಟು ನಿನ್ ಸ್ವಾನ ಟೈಟ್ ಮಾಡಲೇ.
ಲೇ ಕನಕ, ಇದು ಮಂಡಾದದ್ದು ಅವಂದಂತ ಗೊತ್ತಿದ್ರೆ ಬೂಟು ಬಿಡ್ತಿದೆ ಯಾಕಂದ್ಲೆ. ಲೇ ಲೇ ಮೆಕ್ಯಾನಿಕ್ ಮಂಜ, ನಿನ್ನ ಹತ್ರ ಸ್ಪಾನದಿದೆ ಅಂತ ಇಲ್ಲಿ ನೋಡ್ಲಾ, ಇಡಾಕದು ಇಡಾಕದು.
ಏ ಕಟ್ಟಿ ಪ್ಲೇಯರ್ ಇಟ್ಕೊಂಡು ಮಣ್ಕು ಮರಿತಾರ ನಗ್ದಿ ನಗ್ದಿ ಬೀಳ್ಬೇಡ ಕಣಲೇ. ಏ ಕನಕ, ಬಾರೆ ನನ್ನ ಹತ್ರ ಸ್ವಾನ ನಾನ್ ಟೈಟ್ ಮಾಡ್ತೀನಿ.
ಬಾ ಕನಕ.
ಏ ಬಿಡ್ಲ, ಅಲ್ಲೇ ಇದೆಯಾ? ಎತ್ಕೊಳ್ಳ. ಏನ್ಲ ನಿಂದು? ಏನ?
ಕನಕ, ನಿಂದ ಯಾವ್ದೋ ಮಂಡೆ ಕೊಟ್ಬಿಟ್ಟು ಟೈಟ್ ಆಗಲ್ಲ ನೋಡಿಲಿ ಹೆಂಗದೆ.
ಹಾ,
ಏ ಕನಕ, ಅವನ ಹತ್ರ ಕಟ್ಟಿಂಗ್ ಪ್ಲೇಯರ್ ಇದ್ರೇನೆ, ನನ್ನ ಹತ್ರ ಸ್ವಾನರ್ ಇದೆ, ಬಾರೆ.
ಲೇ ಕನಕ ಬಾರೆ.
ನನ್ನ ಹತ್ರ ಕಟ್ಟಿ
ಏ ಕನಕ ಬಾರೆ.
ಇರೋ ಎರಡು ಮೊಂಡ ಹತ್ಕೊಂಡಿರೋ ಸಾಮಾನ್ ಇಟ್ಕೊಂಡು ಇಷ್ಟ ಆಡ್ತಾ ಇದೀರಲ್ಲ ನೀವಿಬ್ರುನುವೆ.
ಕನಕ, ಅವನ ಹತ್ರ ಕಟ್ಟಿಂಗ್ ಪ್ಲೇಯರು ತುಂಬಾ ಸಣ್ಣದಾಗಿದೆ, ನಂದು ತುಂಬಾ ದಪ್ಪದಾಗಿದೆ.
ಅಲ್ಲ ಕಣ್ರು, ಈ ತರ ಕಿತ್ತಾಡ್ತಾ ಇದ್ರೆ ನೀವಿಬ್ರು ಕೆಲ್ಸ ಹೆಂಗ್ ಮಾಡ್ತೀರಾ ಅಂತ. ಈಗ ಅದೆಲ್ಲ ಬೇಕಾಗಿಲ್ಲ ನೋಡಿ, ಈ ತರ ಕಿತ್ತಾಡೋದು ಸರಿ ಇರೋದಿಲ್ಲ. ಅದಕ್ಕೆ ನೀವಿಬ್ರು ನಿಮ್ ಸಾಮಾನ್ನ ಎಕ್ಸ್ಚೇಂಜ್ ಮಾಡ್ಕೊಂಬಿಡಿ.
ಆ ಏನ ಅದೇನ್ ಆಟೋ ಸಾಮಾನು ಎಕ್ಸ್ಚೇಂಜ್ ಮಾಡ್ಕೊಳಕ್ಕೆ?
ಅಂದ್ರೆ ನಾನು ಹೇಳಿದ್ದು, ಲೋ ನಿನ್ ಸ್ಪ್ಯಾನರ್ ಎಲ್, ಸ್ಪ್ಯಾನರ್ ಎತ್ಕೊಳ್ಳೋ, ನಿನ್ ಸ್ಪ್ಯಾನರ್ನ ಅವ್ನ್ ಕೊಡು. ಆ ನಿನ್ ಕಟಿಂಗ್ ಪ್ಲೇಯರ್ ಅವನಿಗೆ ಕೊಡು.
ಬದಲಾಯಿಸ್ಕೊಂಡ ಕನಕ. ಅಂತಮ್ಮ, ನೀನು ನನ್ನ ಸವಸಕ್ಕೆ ಬರ್ಬೇಡ, ಏನಾರ ಬಂದ್ರೆ ಕೆಡಿಕ ಇಡಾಕ್ಬಿಡ್ತೀನಿ, ನೀನ್ ಹೋಗಂತಮ್ಮ.